ಇದು ಫಿಕ್ಸ್ ಮಾಡ್ಕೊಂಬ. ಹೋಗಿಲ್ಲ ತಾನೇ LIVE?
LIVE ಕೊಟ್ಟಿದ್ದೀನಿ. LIVE ಅಂತ ತೋರಿಸ್ತಿದೆ, ಈ ಕಡೆ ಬರ್ತಾ ಇಲ್ಲ.
ಏನೋ ಒಂದು ಆಪ್ಷನ್ ಇದೆ, ಅವ್ರನ್ನ ಕೇಳ್ಕೊಂಡು ಮೊಬೈಲಲ್ಲಿ LIVE ಬಿಡ್ತಿರ್ತಾರಲ್ಲ. ಇಲ್ಲಿ ಇದು ಇದಾಗ್ತಾ ಇಲ್ಲ. ಅಂತ. Hello, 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 hello,
hello, hello,
hello, hello. ಸ್ನೇಹಿತರೆ, ನಾವಿವತ್ತು ನೇತ್ರಾವತಿಯ ನದಿ ದಡದಲ್ಲಿದ್ದೇವೆ. ಅನಾಮಿಕನಿಂದ ಅಸ್ಥಿಪಂಜರವನ್ನು ಹೂಳಿದ್ದೇನೆ ಅಂತ ತೋರಿಸಿದಂಥ ಜಾಗದಲ್ಲಿದ್ದೇವೆ. ನೇತ್ರಾವತಿ ನದಿ, ಭಾರತದ ಲಕ್ಷಾಂತರ ಜನರ ಪಾಪಗಳನ್ನು ತೊಳೆದಂಥ ನೇತ್ರಾವತಿಯ ತಟದಲ್ಲಿ ಇಂಥ ಪಾಪ ಕಾರ್ಯವೊಂದು ನಡೆದೋಗಿರೋ ಬಗ್ಗೆ ಕುರುಹುಗಳು ಸಿಗ್ತಾ ಇವೆ. ನಾವೀಗ ಅದೇ ನೇತ್ರಾವತಿ ನದಿಯ ದಡದಲ್ಲಿದ್ದೇವೆ. ನೀವು ಕೇಳ್ತಾ ಇರ್ಬೋದು, ಇಂಥ ಓಪನ್ ಪ್ಲೇಸಲ್ಲಿ ಅದು ಹೇಗೆ ಅನಾಮಿಕ ಶವಗಳನ್ನು ಹೂತಿಟ್ಟ ಅಂತ. ಯಾರೂ ಹೇಳಿರದ ಸತ್ಯವಾದ ಆ ಸಂಗತಿಯನ್ನು ನಾವಿವತ್ತು ನಿಮಗೆ ಹೇಳ್ತೇವೆ ನೋಡಿ. ಇದು ಸುಮಾರು 5 ವರ್ಷಗಳ ಹಿಂದೆ ಈ ಜಾಗ ಏನು ಈ ಅನಾಮಿಕ ವ್ಯಕ್ತಿ ಹೂತಿಟ್ಟಿದ್ದಾನೆ ಶವಗಳು. 5 ವರ್ಷಗಳ ಹಿಂದೆ ಈ ಜಾಗ ನಿರ್ಜನ ಪ್ರದೇಶವಾಗಿತ್ತು ಹಾಗೂ ತುಂಬ ದೊಡ್ಡ ಕಾಡಾಗಿತ್ತು. ಹಾಗಾಗಿ ಈ ಅನಾಮಿಕ ವ್ಯಕ್ತಿ ತಾನು ಯಾರೋ ಸಾಯಿಸಿದ ಶವಗಳನ್ನು ಇಲ್ಲಿ ಹೂತಿಟ್ಟಿದ್ದೇನೆ ಅಂತ ತುಂಬ ದಿನಗಳ ಹಿಂದೆ ಪೊಲೀಸರ ಹತ್ರ ಬರ್ತಾನೆ. ಆದರೆ ಪೊಲೀಸವರಿಂದ ಏನು ಸಹಾಯ ಸಿಗದೇ ಇದ್ದಾಗ ಕೆಲ ವಕೀಲರನ್ನು ಭೇಟಿ ಮಾಡ್ತಾನೆ. ವಕೀಲರನ್ನು ಭೇಟಿ ಮಾಡಿ ಕರ್ನಾಟಕ ಸರ್ಕಾರ SITಯನ್ನು ರಚನೆ ಮಾಡಿದ ಮೇಲೆ ಕಾರ್ಯಾಚರಣೆ ಪ್ರಾರಂಭವಾಗುತ್ತೆ. ಇದು ಮೂರನೇ ದಿನದ ಕಾರ್ಯಾಚರಣೆ ಇವತ್ತು ಪ್ರಾರಂಭ ಆಗಿರೋದು. ಮೊದಲನೆಯ ದಿನ ಪ್ರಾರಂಭ ಆಗಿ 3 ಗುಂಡಿಗಳನ್ನು ಅಗೆಯಲಾಗುತ್ತೆ. ಆದರೆ ಯಾವುದೇ ರೀತಿಯಾದಂತಹ ಮೂಳೆಗಳಾಗಲಿ ಅಸ್ಥಿಪಂಜರಗಳಾಗಲಿ ಸಿಗೋದಿಲ್ಲ. ಎರಡನೇ ದಿನ ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾಲ್ಕನೇ ಗುಂಡಿಯಲ್ಲಿ ಏನೂ ಸಿಗಲ್ಲ, ಐದನೇ ಗುಂಡಿಯಲ್ಲಿ ಏನೂ ಸಿಗಲ್ಲ. ಇವತ್ತು ಉತ್ಖನನ ಕಾರ್ಯ ಆರನೇ ಗುಂಡಿಯಿಂದ ಪ್ರಾರಂಭವಾಗತ್ತೆ. ಆರನೇ ಗುಂಡಿಯಲ್ಲಿ ಲಕ್ಷ್ಮಿ ಎಂಬ ಹೆಣ್ಣು ಮಗಳ ಪ್ಯಾನ್ ಕಾರ್ಡ್ ಒಂದು ದೊರೆತಿದೆ ಅಂತ ಇನ್ಫಾರ್ಮೇಶನ್ ಬಂದಿದೆ. ಈಗ ಏಳನೇ ಗುಂಡಿಯಲ್ಲಿ ಕೆಲವು ಅಸ್ಥಿಪಂಜರದ ಮೂಳೆಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಏಳನೇ ಗುಂಡಿಯಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದೆ. ಹಾಗೆ 5 ಅಡಿಯಿಂದ ಸರಿಸುಮಾರು 7ರಿಂದ 8 ಅಡಿ ಆಳಕ್ಕೆ ಅಗೆಯಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಂದರೆ ಇಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂತಹ ಕೆಲಸಗಾರರು ಏನಿದ್ದಾರೆ, ಆ ಕೆಲಸಗಾರರು ಏಣಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಈಗೇನು ಅಗೆಯಲು ಶುರು ಮಾಡಿದ್ದಾರೆ, ಇದೇ ಪ್ರದೇಶದಲ್ಲಿ ಕೆಲ ಕಾರ್ಮಿಕರು ಏಣಿಗಳನ್ನು ಕೊಂಡೊಯ್ದಿದ್ದಾರೆ. ಬಹುಶಃ 3ರಿಂದ 4 ಅಸ್ಥಿಪಂಜರಗಳು ದೊರೆತಿದೆ ಅನ್ನಲಾಗ್ತಾ ಇದೆ. ಇಲ್ಲಿ ಅಸ್ಥಿಪಂಜರ ಸಿಕ್ಕಿದ ನಂತರ ಇಲ್ಲಿನ ಲೋಕಲೈಟ್ಸ್ ಏನಿದ್ದಾರೆ, ಧರ್ಮಸ್ಥಳದ ಅಕ್ಕಪಕ್ಕದ ಜನ ಏನಿದ್ದಾರೆ, ಇಲ್ಲಿ ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ನೋಡಿ, ಇಲ್ಲಿ ಜನ ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ಹಾಗೆ ಪೊಲೀಸರ ಬಿಗಿ ಭದ್ರತೆಯನ್ನು ಇಲ್ಲಿ ಒದಗಿಸಲಾಗಿದೆ. ಇಲ್ಲಿ ಏನು ಈ ನದಿಯನ್ನು ನೋಡ್ತಾ ಇದ್ದೀರಾ, ಈ ನದಿಯ ದಡದಿಂದ ಕೆಳಗಡೆಗೆ ಪ್ರಾರಂಭವಾಗಿದೆ ಅಲ್ಲಿ ಅಗದ. ಅಲ್ಲಿಂದ ಸರಿಸುಮಾರು 2 ಕಿಲೋಮೀಟರ್ಗಳ ದೂರದಲ್ಲೇನೆ ಮೀಡಿಯಾದವ್ರನ್ನಾಗ್ಲಿ ಅಥವಾ ಜನಸಾಮಾನ್ಯರನ್ನಾಗ್ಲಿ ತಡೆ ಹಿಡಿಯಲಾಗಿದೆ. ಶಸ್ತ್ರಸಜ್ಜಿತ ಪೊಲೀಸ್ನವರು ಹಾಜರಿದ್ದಾರೆ. ಈ ಅನಾಮಿಕ ವ್ಯಕ್ತಿ ಏನಿದ್ದಾನೆ, ಇವನನ್ನ ಭೀಮಾ ಅಂತ ಗುರುತಿಸಲಾಗ್ತಾ ಇದೆ. ಆದರೆ ಈತನ ಹೆಸರು ಭೀಮಾ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಸಮೀರ್ ಮಾಡಿದ ಕೆಲವು ಒಂದೇ ಒಂದು ವಿಡಿಯೋದಿಂದ ಈತನಿಗೆ ಭೀಮಾ ಅಂತ ನಾಮಕರಣ ಮಾಡಲಾಗಿದೆ. ಆದರೆ ಈತ ಭೀಮಾನೇ ಅಂತ ಯಾವುದೇ ಆಧಾರ್ ಕಾರ್ಡ್ ಆಗಲಿ ಅಥವಾ SIT ಹೇಳಿಕೆಗಳಾಗಲಿ ಇಲ್ಲ. ಹಾಗೆ ಈ ಭೀಮನನ್ನು ಕರೆತರುವಾಗ ಬಹುಶಃ ಅವನ ಹೈಟನ್ನು ಕೂಡ ಮರೆಮಾಚಲಾಗಿದೆ. ಈ ಕೆಲವು ಮೀಡಿಯಾಗಳಲ್ಲಿ ಬರ್ತಾ ಇದೆ, ಈತ ದೈತ್ಯ ಭೀಮಾ ಅಂತ ಕರೀಲಾಗ್ತಾ ಇದೆ. ಆದರೆ ಇವನಿಗೆ ಏನು ಆಕೃತಿಯನ್ನ ಹೊಂದಿಸಿದ್ದಾರೆ ಪೊಲೀಸ್ನವರು, ಅದು ಕೂಡ ತುಂಬಾ ಸೀಕ್ರೆಟ್ ಆಗಿದೆ. ಹಾಗೆ ಇವತ್ತು ಮೂರನೇ ದಿನದ ಕಾರ್ಯಾಚರಣೆ, ಕೆಲ ಅಸ್ಥಿ ಪಂಜರಗಳು ಡೆಫಿನೆಟ್ ಆಗಿ ಇಲ್ಲಿ ಸಿಕ್ಕಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಮೋಸ್ಟ್ಲಿ ಇವತ್ತಿನ ಕಾರ್ಯವನ್ನ ಸ್ಥಗಿತಗೊಳಿಸಿ ಈ ಕಾಡಿಂದ ಪೊಲೀಸರು ಹೊರಬರ್ತಾರೆ ಅನ್ನಲಾಗ್ತಾ ಇದೆ. ನಾವು ಇವತ್ತು ಏನು ನಿಮಗೆ ತೋರಿಸ್ತಾ ಇದ್ದೀವಿ, ಇದು ನೇತ್ರಾವತಿ ನದಿಯಿಂದ ಸ್ನಾನಘಟ್ಟದಿಂದ ಸ್ವಲ್ಪ ಅಂದರೆ ಅರ್ಧ ಕಿಲೋಮೀಟರ್ ಮುಂದೆ ಇರುವಂತಹ ಜಾಗ, ಸೇತುವೆಯ ಜಾಗ. ನೀವು ನೋಡ್ತಾ ಇರ್ಬೋದು, ಆ ನದಿ ಏನು ಕಾಣ್ತಾ ಇದೆ, ಅಲ್ಲಿ ಜನ ನಿಂತಿದ್ದಾರೆ. ಈ ಕಡೆ ಇದರ ಬಲಗಡೆಯಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇವತ್ತು 7ನೇ ಗುಂಡಿಯನ್ನ ಅಗೆಯಲಾಗ್ತಾ ಇದೆ. ಹಾಗೆ ಬಹುಶಃ 2ರಿಂದ 3 ಅಸ್ಥಿ ಪಂಜರಗಳು ಸಿಕ್ಕಿರುವಂತಹ ಸಾಧ್ಯತೆ ಇದೆ. ಬಿಗಿ ಪೊಲೀಸ್ ಬಂದೋಬಸ್ತ್, ಭದ್ರತಾ ಪಡೆಗಳು, 2 KSRP ತುಕಡಿಗಳು ಈಗಾಗಲೇ ಇಲ್ಲಿ ನೇಮಿಸಲಾಗಿದ್ದು, ಯಾವುದೇ ಕಾರಣಕ್ಕೂ ಅಗೆತದ ಸ್ಥಳವನ್ನ ಕ್ಯಾಮರಾ ಕಣ್ಣಿಂದಲೂ ಮುಚ್ಚಿಡಲಾಗಿದೆ. ನೋಡಿ, ಭೀಮಾ ತೋರಿಸಿರೋ ಜಾಗ ಈ ನದಿ ಏನು ಹರಿತಾ ಇದೆ ಇದರ ಅಕ್ಕಪಕ್ಕದಲ್ಲೇ ಇದೆ. ಅಂದರೆ ಸುಮಾರು 15 ವರ್ಷಗಳ ಹಿಂದೆ ಈ ಏನು ನೀವು ನೋಡ್ತಾ ಇದ್ದೀರಾ ಈ ಜಾಗ ನಿರ್ಜನ ಪ್ರದೇಶವಾಗಿತ್ತು ಹಾಗೂ ತುಂಬಾ ತುಂಬಾ ಅಂದರೆ ತುಂಬಾನೇ ಕಾಡಿತ್ತು. 15 ವರ್ಷಗಳ ಆದ ಮೇಲೆ ಬಹುಶಃ ಆ ಮಣ್ಣು ಜರುಗಿರುವಂಥ ಸಂಭವವೂ ಕೂಡ ಇದೆ. ಹಾಗಾಗಿ ಈ ಉತ್ಖನನ ಕಾರ್ಯ ಏನಿದೆ ತುಂಬ ಲೇಟ್ ಆಗ್ತಾ ಇದೆ. ಹಾಗೆ ನಾವೇನು ಅಂದ್ಕೊಂಡಿದ್ವಿ ಇದುವರೆಗೆ, ಉದ್ದ ಒಂದು 3 ಅಡಿ ಮತ್ತು ಅಗಲ 3 ಅಡಿ ತೆಗೀತಾರೆ, ಇಲ್ಲ 5 ಅಡಿ ತೆಗೀತಾರೆ ಅಂತಿತ್ತು. ಆದರೆ ಉದ್ದ 5 ಅಡಿ, ಬಹುಶಃ 8ರಿಂದ 9 ಅಡಿಯವರೆಗೂ ಆಳವನ್ನು ತೆಗೀಲಾಗ್ತಾ ಇದೆ ಅಂತ ಅಂದಾಜಿಸಲಾಗ್ತಾ ಇದೆ. ಯಾಕಂದರೆ ಇಲ್ಲಿ ಪೌರ ಕಾರ್ಮಿಕರು ಏನಿದ್ದಾರೆ, ಆ ಗುಂಡಿಯನ್ನು ತೆಗಿಲಿಕ್ಕೆ ಹೊರಟವರು, ಆರೇ ಪಿಕಾಸಿಗಳನ್ನು ಹಿಡಿದು ಹೊರಟವರು, ಏಣಿಯನ್ನು ಸಹ ಕೊಂಡೊಯ್ದಿದ್ದಾರೆ ಈ ಕೆಲವೇ ನಿಮಿಷಗಳ ಹಿಂದೆ. ಸೊ ಅದು ನಿಖರವಾಗಿ ಗೊತ್ತಾಗ್ತಾ ಇದೆ, ಅವರು ಡೆಪ್ತು 9 ಅಡಿಗಳಿಗಿಂತ ಹೆಚ್ಚಾಗಿದೆ ಅಂತ. ಈಗಾಗಲೇ ಅಸ್ಥಿಪಂಜರ ಕೂಡ ಸಿಕ್ಕಿದೆ 2ರಿಂದ 3.
ಇಲ್ಲಿ ಕಾಡಿನ ಅಕ್ಕಪಕ್ಕದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದ್ರೆ ಧರ್ಮಸ್ಥಳದ ಜನತೆ ಹಾಗೂ ಏನು ನೀವು ನೋಡ್ತಾ ಇದ್ದೀರಾ, ಬಸ್ಸು ಕಾರುಗಳು ಮೂಕ ವಿಸ್ಮಿತರಾಗಿ ಜನ ಇಲ್ಲಿ ನೋಡ್ತಾನೆ ನಿಂತಿದ್ದಾರೆ. ಇಂತಹ ಪುಣ್ಯದ ನಾಡಿನಲ್ಲಿ ಲಕ್ಷಾಂತರ ಜನರ ಪಾಪವನ್ನು ಕಳೆದಂತಹ ನೇತ್ರಾವತಿಯ ನದಿಯ ದಡದಲ್ಲಿ ಇಂತಹ ಕಾರ್ಯ ಸಂಭವಿಸಬಾರ್ದಿತ್ತು ಅಂತ ಆಗಲೇ ಹಲವಾರು ಜನ ಗುಂಪು ಗುಂಪಾಗಿ ಬಂದು ಪೊಲೀಸವ್ರ ಮೇಲೆ ಕೂಡ ಸ್ವಲ್ಪ ಗಲಾಟೆಗಳನ್ನು ಮಾಡಿದ್ರು. ಈಗ ಎಲ್ಲ ಸೌಖ್ಯವಾಗಿ ನಡೀತಾ ಇದೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಬಹುಶಃ ಈ ಉತ್ಖನನ ಕಾರ್ಯ, ಇವತ್ತಿನ ಉತ್ಖನನ ಕಾರ್ಯ ಮುಗಿಸ್ಕೊಂಡು ಪೊಲೀಸವರು ಆಚೆ ಬರ್ತಾರೆ ಅನ್ಕೊಂಡಿದ್ದೇವೆ.
എന്താ വെച്ചാൽ നമ്മളിപ്പോ ഹോട്ടൽ പാർക്ക് ചെയ്താൽ ഹോട്ടൽ ഈ ധർമ്മಸ್ಥലം 7 കിലോമീറ്റർ അപ്പുറമാണ്. അവിടെ പാർക്ക് ചെയ്ത ഒരു കാര്യമില്ല നമുക്ക്. ആ, നമുക്ക് അവിടുന്ന് വണ്ടി എടുത്തിട്ട് പിന്നെ ധർമ്മസ്ഥലമൊക്കെ വരേണ്ടി വരും. ധർമ്മസ്ഥലമൊക്കെ വന്നിട്ട് ഇവിടെ പാർക്ക് ചെയ്യേണ്ടി വരും.
ನೋಡಿ, ಇವಾಗ ನೀವು ನೋಡ್ತಾ ಇರೋದು ಇದೇ ನೇತ್ರಾವತಿಯ ನದಿಯ ದಡ. ಅಂದ್ರೆ ನೀವು ಬಹುಶಃ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ರೆ ನೇತ್ರಾವತಿ ನದಿಯಲ್ಲಿ ಸ್ನಾನವನ್ನು ಸ್ವಲ್ಪ ದೂರ ಮುಂದುವರೆದು, ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಮುಂದುವರೆದ ನಂತರ ನಿಮಗೊಂದು ಕಾಲುವೆ ಈ ಎಡಭಾಗ ಮತ್ತೆ ಬಲಭಾಗವನ್ನ ನೇತ್ರಾವತಿ ನದಿ ಮತ್ತೆ ಇದೇ ನದಿಯ ಪಕ್ಕೆಲುಬುಗಳಲ್ಲಿ, ಅಂದ್ರೆ ಎಡ ಮತ್ತು ಬಲಭಾಗದಲ್ಲಿ ಭೀಮಾ ಅಂತ ಕರೆಯಲಾಗ್ತಿರ್ತಕ್ಕಂಥ ಅನಾಮಿಕ ಸುಮಾರು 1000 ಅಧಿಕ ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳಿಕೆಯೊಂದನ್ನು ಕೊಟ್ಟಿದ್ದ. ಅದರಲ್ಲಿ 13 ಸ್ಥಳಗಳನ್ನ ಗುರುತಿಸಲಾಗಿತ್ತು. ಮೊದಲ 3 ಸ್ಥಳಗಳಲ್ಲಿ ಯಾವುದೇ ರೀತಿಯಾದಂಥ ಎಲುಬುಗಳಾಗ್ಲಿ ಬುರುಡೆಗಳಾಗ್ಲಿ ಸಿಕ್ಕಿಲ್ಲ. ಇವತ್ತು 4ನೇ ಜಾಗದಿಂದ ಅಗೆತವನ್ನು ಶುರು ಮಾಡಲಾಯಿತು. ಮೊದಲನೆಯ ಜಾಗದಲ್ಲಿ ಲಕ್ಷ್ಮಿ ಎಂಬ ಹೆಣ್ಣು ಮಗಳೊಬ್ಬಳ ಪ್ಯಾನ್ ಕಾರ್ಡ್ ದೊರೆತಿದೆ. ಅದನ್ನು ಈಗಾಗಲೇ ವಿಲೇವಾರಿ ಮಾಡಲಾಗಿದೆ, FSLಗೆ ಕಳಿಸಲಾಗಿದೆ. ಇನ್ನು ಇದೀಗ 6ನೇ ಗುಂಡಿಯ ಅಗೆತ ಪ್ರಾರಂಭವಾಗಿದ್ದು, 6ನೇ ಗುಂಡಿಯಲ್ಲಿ ಕೆಲವು ಮೂಳೆಗಳು ಸಿಕ್ಕಿದೆ ಅಂತ ಕೇಳಿ ಬರ್ತಾ ಇದೆ. ಅದನ್ನ ಈಗಾಗಲೇ FSL ತಂಡದವರು ಭದ್ರತೆಯನ್ನ ಮಾಡಿ ಇಟ್ಟಿದ್ದಾರೆ. ಇನ್ನು ಕೆಲವು ಬಹುಶಃ 6ರಿಂದ 6:30 ಒಳಗಡೆ 6ನೇ ಗುಂಡಿ ಅಥವಾ 7ನೇ ಗುಂಡಿಯನ್ನ ಮುಗಿಸ್ಕೊಂಡು FSL ತಂಡ ಹೊರ ಬರಬಹುದು. ಇವನು ಏನು ಅನಾಮಿಕ ಹೇಳಿದಾನೆ, ಭೀಮಾ ಅನ್ನೋನು ಹೇಳಿದಾನೆ, 8ನೆಯ ಗುಂಡಿ ತಾನು ಮಾರ್ಕ್ ಮಾಡಿಸಿದಂಥ 8ನೆಯ ಗುಂಡಿ ಇದೇ ನದಿಯ ತಟದ ಪಕ್ಕದಲ್ಲೇ ಇದೆ. ಅಂದ್ರೆ ಸಾರ್ವಜನಿಕರು ನೋಡಬಹುದಾದಂಥ ಜಾಗದಲ್ಲಿದೆ.
ಈ ಕಡೆ ಬಂದು ಆ ಕಡೆ ವಾಯ್ಸ್ ಕೇಳಿಸ್ತಿಲ್ಲ, ವಾಯ್ಸ್ ಕಟ್ಟಾಗಿದೆ ಇದು. ನೀವು ಆ ಕಡೆ ನಿಂತ್ಕೊಂಡ್ ಮಾತಾಡೋದು.
ಸ್ನೇಹಿತರೆ, ನಿಮಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು, ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಮೆಸೇಜ್ ಬಾಕ್ಸ್ನಲ್ಲಿ ಮೆಸೇಜ್ ಮಾಡಿ. ನಿಮ್ಮ ಪ್ರಶ್ನೆಗಳಿಗೆ ನಾವು ನೇರವಾಗಿ ಉತ್ತರ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಶಸ್ತ್ರಸಜ್ಜಿತ ಪೊಲೀಸವ್ರನ್ನ ನೀವು ನೋಡ್ಬೋದು. ಯಾವುದೇ ಕಾರಣಕ್ಕೂ ಮೇನ್ ರೋಡಿಂದ ಒಳಗಡೆ ಯಾರನ್ನು ಬಿಡಲಾಗ್ತಾ ಇಲ್ಲ. FSL ತಂಡ ಹಾಗೂ ಕೆಲವು ಆಯ್ದ ಪೊಲೀಸ್ ಅಧಿಕಾರಿಗಳನ್ನಷ್ಟೇ ಒಳಗಡೆ ಬಿಡಲಾಗ್ತಾ ಇದೆ. ಇವತ್ತು ಮಧ್ಯಾಹ್ನ ಕೂಡ ಊಟಕ್ಕೂ ಸಮೇತ ಆ ಕಾರ್ಯಾಚರಣೆಯನ್ನು ಮಾಡ್ತಿರ್ತಕ್ಕಂಥ ತಂಡದವರು ಯಾರೂ ಆ ನದಿ ದಡದಿಂದ ಹೊರಗಡೆ ಬಂದಿಲ್ಲ. ಅಲ್ಲಿಗೆ ಊಟವನ್ನು ತರಿಸ್ಕೊಳ್ಳಲಾಗಿದೆ, ಅಲ್ಲಿಗೆ ಶಾಮಿಯಾನವನ್ನು ಕೊಂಡೊಯ್ಯಲಾಗಿದೆ, ಅಲ್ಲಿಗೆ ಏಣಿಗಳನ್ನು ಕೊಂಡೊಯ್ಯಲಾಗ್ತಾ ಇದೆ. ಮಧ್ಯಾಹ್ನ ಒಂದು JCB ಕೂಡ ಹೊರಟೋಗಿತ್ತು. ಬಹುಶಃ ಇಲ್ಲಿಯವರು ಹೇಳೋ ಪ್ರಕಾರ ಇವತ್ತು ಏನು ಅಗೆತ ಸ್ಟಾರ್ಟ್ ಆಗಿದೆ, ಅದು ಕೇವಲ 4ರಿಂದ 5 ಅಡಿ ಇರದೆ 9 ಅಡಿಯವರೆಗೂ ಅಗದಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಈ ಭೀಮಾ ಎಂಬುವನು ಏನು ಊತಿಟ್ಟಿದ್ದಾನೆ, ಈಗೇನು ನದಿ ದಡವನ್ನು ನೋಡ್ತಾ ಇದ್ದೀರಾ, ಈ ನದಿ ದಡ 15 ವರ್ಷಗಳ ಹಿಂದೆ ಚಿಕ್ಕದಾಗಿತ್ತು. ಅಂದರೆ ಆ ತೊರೆ ಪ್ರವಾಹಗಳಿಂದ ಇವತ್ತು ನದಿ ದೊಡ್ಡದಾಗಿದೆ. ಬಹುಶಃ ಮೊದಲ 3 ಗುಂಡಿಗಳನ್ನೇನು ತೋರಿಸಿದ ಅದು ಒಳಗಡೆ ಇರುವಂಥ ಸಾಧ್ಯತೆ ಇತ್ತು. ಆದರೆ ಇವತ್ತು 6ನೇ ಗುಂಡಿಯನ್ನು ಏನು ತೋರಿಸಿದ್ದಾನೆ, ಅದರಲ್ಲಿ ಕೆಲವು ಕುರುಹುಗಳು ಸಿಕ್ಕಿದೆ. ಇವತ್ತು ಮೊದಲನೇ ಬಾರಿಯಾಗಿ ಆಯ್ಕೆ ಮಾಡಿಕೊಂಡದ್ದು 4ನೇ ಜಾಗವನ್ನು. ಆ 4ನೇ ಜಾಗದಲ್ಲಿ ಲಕ್ಷ್ಮಿ ಎಂಬುವಳ ಪ್ಯಾನ್ ಕಾರ್ಡು ಮತ್ತು ಆಕೆಗೆ ಅಂದರೆ ಸ್ತ್ರೀಯರಿಗೆ ಒಳಪಟ್ಟಂಥ ಒಳ ಉಡುಪುಗಳೇನೋ ಒಂದು ಸಿಕ್ಕಿದೆ ಅನ್ನೋ ಅಂಥದ್ದು ಇನ್ಫಾರ್ಮೇಷನ್, ಪಕ್ಕಾ ಇನ್ಫಾರ್ಮೇಷನ್ ಒಂದು ಬಂದಿದೆ. ಇನ್ನೇನು ಕೆಲವೇ ಅರ್ಧ ಇಲ್ಲ ಮುಕ್ಕಾಲು ಗಂಟೆಯಲ್ಲಿ ಒಳಗಡೆ ಕಾರ್ಯಾಚರಣೆ ಮಾಡ್ತಿರ್ತಕ್ಕಂಥ ಪೊಲೀಸ್ನವರು ಮತ್ತು ತಂಡದವರು ಆಚೆ ಬರ್ತಾರೆ. ಆಗ ಇವತ್ತೇನಾದರೂ SITನವರು ಏನಾದ್ರು ಮಾಹಿತಿಯನ್ನು ಬಿಟ್ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ದಯಮಾಡಿ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಮೆಸೇಜ್ ಬಾಕ್ಸ್ನಲ್ಲಿ ಮೆಸೇಜ್ ಹಾಕಿ ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ.
ಬಹುಶಃ ಇಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ LIVE ಅಡಚಣೆ ಆಗ್ತಾ ಇದೆ. ಬಹುಶಃ ಸಂಪೂರ್ಣ LIVE ಬಿಡ್ಲಿಕ್ಕಾಗತ್ತಾ ಇಲ್ವಾ, ಸಾರ್ವಜನಿಕರಿಗೆ ತೋರಿಸ್ಲಿಕ್ಕಾಗತ್ತಾ ಇಲ್ವಾ ಗೊತ್ತಿಲ್ಲ. ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಮಳೆಯಿಂದಾಗಿಯೋ ಅಥವಾ ಕೆಲವರ ಕಾರಣದಿಂದಾಗಿಯೋ ಯಾವುದೇ ಕೇಬಲ್ಗಳು ಕೆಲಸ ಮಾಡ್ತಾ ಇಲ್ಲ, ಕರೆಂಟ್ ಇಲ್ಲ ಈ ಭಾಗದಲ್ಲಿ. ಬಹುಶಃ ಇಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಬಹುಶಃ ಇನ್ನೇನು 6 ಗಂಟೆಗೆ ಒಳಗಡೆ ಕಾಡಿನ ಒಳಗಡೆ ಹೋಗಿರ್ತಕ್ಕಂಥ ಪೊಲೀಸರ ತಂಡ, SIT ತಂಡ ಆಚೆ ಬರುತ್ತೆ. ಅದಾದ ಮೇಲೆ ಇವತ್ತೇನಾದರೂ ಮೀಡಿಯಾದವರಿಗೆ ಸ್ಟೇಟ್ಮೆಂಟ್ ಕೊಡ್ತಾರಾ ಅಂತ ಕಾದು ನೋಡಬೇಕು. ಆದರೆ ಇದುವರೆಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ 6ನೇ ಗುಂಡಿಯಲ್ಲಿ ಅಸ್ಥಿಪಂಜರ ದೊರೆತಿದೆ ಅನ್ನಲಾಗ್ತಾ ಇದೆ. ಹಾಗೆಯೇ ಮಹಿಳೆಯೊಬ್ಬರ ಪ್ಯಾನ್ ಕಾರ್ಡ್ ಕೂಡ ದೊರೆತಿದೆ 4ನೇ ಗುಂಡಿಯಲ್ಲಿ.
ಬೇಗ ಬಸ್ 5 ಗಂಟೆಗೆ ಏಳರ 7.
ಇದು ಧರ್ಮಸ್ಥಳದ ನೇತ್ರಾವತಿಯ ದಡದಲ್ಲಿ ನಡೀತಾ ಇರತಕ್ಕಂಥ ಮೂರನೇ ದಿನದ ಕಾರ್ಯಾಚರಣೆ. ಈ ಕಾರ್ಯಾಚರಣೆಯಲ್ಲಿ ನಾಲ್ಕನೇ ಗುಂಡಿಯಿಂದ ಅಗೆತವನ್ನು ಪ್ರಾರಂಭ ಮಾಡಲಾಯಿತು. ಈ ಅಗೆತ ನಾಲ್ಕನೇ ಗುಂಡಿಯಲ್ಲಿ ಬಹುಶಃ ಒಂದು ಲಕ್ಷ್ಮಿಯನ್ನ ಹೆಣ್ಣು ಮಗಳ ಪ್ಯಾನ್ ಕಾರ್ಡ್ ಒಂದು ದೊರೆತಿದೆ. ಹಾಗೂ ಆರನೇ ಗುಂಡಿಯಲ್ಲಿ ಕೆಲ ಮೂಳೆಗಳು, ಅಸ್ಥಿಪಂಜರಗಳು ದೊರೆತಿರೋ ಸಾಧ್ಯತೆ ಇದೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಅದರ ರಿಸಲ್ಟ್ ಕೂಡ ಗೊತ್ತಾಗತ್ತೆ.
ಝೂಮ್ ಆಗಲ್ಲ ಸರ್, ಝೂಮ್ ಆಗೋದಿಲ್ಲ. ನಾನು ಅದಕ್ಕೆ ಅವಾಗಿಂದ ಫೋಕಸ್ ಮಾಡಿದೆ, ಹಂಗೆ ಹೇಳಿದೆ ನಾನು.